ತಿ.ನರಸೀಪುರ ಪಟ್ಟಣದಲ್ಲಿ ಇಂದು ಸಂವಿಧಾನ ಶಿಲ್ಪಿ ಭಾರತದ ರತ್ನ ಡಾ. ಬಿಆರ್ ಅಂಬೇಡ್ಕರ್ ರವರ ಮಹಾ ಪರಿನಿರ್ವಾಣ ದಿನ ಆಚರಣೆ ಮಾಡಲಾಯಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಅಧಿಕಾರಿಗಳು ಮತ್ತು ಗಣ್ಯರಿಂದ ಡಾ. ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮತ್ತು ಮೇಣದ ಬತ್ತಿ ಹಚ್ಚಿ ಗೌರವಿಸಿ ಸ್ಮರಿಸಿದರು. ತಾಲೂಕು ದಂಡಾಧಿಕಾರಿ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರಾದ ಸುರೇಶ್ ಆಚಾರ್ ಮಾತನಾಡಿ, ಡಾ. ಬಿಆರ್ ಅಂಬೇಡ್ಕರ್ ರವರ ಶ್ರಮ ಮತ್ತು ಹೋರಾಟದ ಫಲವನ್ನು ನಾವೆಲ್ಲರೂ ಇಂದು ಅನುಭವಿಸುತ್ತಿದ್ದೇವೆ ಎಂದರು. ಯಾವುದೇ ವ್ಯಕ್ತಿಯ ವ್ಯಕ್ತಿತ್ವ ಸಾಧನೆಗೆ ಗೌರವಿಸಬೇಕು ವಿನಃ ಬಣ್ಣ ಜಾತಿಯಿಂದ ಗುರುತಿಸಬಾರದು. ಅಂಬೇಡ್ಕರ್ ರವರು ಈ ದೇಶದ ಪ್ರತಿಯೊಬ್ಬ ಮಾನವನ ಹಾಗೂ ಎಲ್ಲ ವರ್ಗದ ಶೋಷಿತರ ಉದ್ಧಾರಕ್ಕಾಗಿ ತಮ್ಮ ವೈಯಕ್ತಿಕ ಜೀವನವನ್ನೇ ಬದಿಗೊತ್ತಿ ಹೋರಾಟ ಮಾಡಿದ್ದ ಮಹಾನ್ ನಾಯಕರು. ಆದ್ದರಿಂದ ಇನ್ನು ಮುಂದಾದರೂ ಇವರನ್ನ ಒಂದು ಜಾತಿ ಸೀಮಿತಗೊಳಿಸದೆ ನಾವೆಲ್ಲರೂ ನಾಯಕ ಎಂದು ಅವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸಿಕೊಂಡಾಗ ಮಾತ್ರ ನಾವು ಅವರನ್ನ ಗೌರವಿಸಿದಂತಾಗುತ್ತದೆ ಎಂದರು. ವಿಚಾರವಾದಿ ಕೆಎನ್ ಪ್ರಭುಸ್ವಾಮಿ ಮಾತನಾಡಿ, ಇಡೀ ಜಗತ್ತೇ ಅಂಬೇಡ್ಕರ್ ಅವರ ಜ್ಞಾನದ ಬಗ್ಗೆ ಮೆಚ್ಚಿ ಅವರನ್ನ ಒಪ್ಪಿಕೊಂಡಿದ್ದಾರೆ. ಆದರೆ ಭಾರತ ದೇಶದಲ್ಲಿ ಅವರನ್ನ ಜಾತಿಯಿಂದ ನೋಡುತ್ತಿರುವುದು ನೋವಿನ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು.
ಪೂರ್ವಕ ಅಭಿನಂದನೆ ಮತ್ತು ಹಾಗೂ ಗೌರವಗಳನ್ನು ಸಮರ್ಪಣೆ ಮಾಡ್ತಾ, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು 1956 ಡಿಸೆಂಬರ್ 6ನೇ ತಾರೀಕು ಪರಿನಿಬ್ಬಾಣವನ್ನ ಹೊಂದೋ ತನಕ ಅವರು ಈ ದೇಶದಲ್ಲಿ ಈ ಶೋಷಿತರ ಪರವಾಗಿ ಯಾವ ರೀತಿ ಹೋರಾಟಗಳನ್ನ ಕೈಗೆತ್ತಿಕೊಂಡು ಬಂದರು ಅನ್ನೋದ್ರ ಬಗ್ಗೆ ಸ್ವಲ್ಪ ಎಲ್ಲರೂ ಗಂಭೀರವಾದಂತಹ ಚಿಂತನೆಯನ್ನ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಯಾಕಂದ್ರೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಯಾವುದೋ ಒಂದು ಜಾತಿಗೆ ಲಿಮಿಟ್ ಮಾಡ್ಬಿಟ್ಟು ನೋಡ್ತಾ ಇರ್ತಕ್ಕಂಥ ಸಂದರ್ಭ ಇದು. ಒಂದು ಲಿಮಿಟ್ ಮಾಡ್ಬಿಟ್ಟಿದೀವಿ ನಾವು. ಒಂದು ಕಡೆ ಲಿಮಿಟ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ನಾವು ಸಹಿತ ಹಂಗ್ ಮಾಡ್ಬಿಟ್ಟಿದೀವಿ. ದಲಿತ ಸೂರ್ಯ, ದಲಿತರ ವಿಮೋಚಕ, ಅಂತಕ್ಕಂಥ ಟೈಟಲ್ಗಳನ್ನ ಕೊಡ್ತಕ್ಕಂಥದ್ದು. ಅದರ ಜೊತೆಗೆ ಇನ್ನೊಂದು ಮಾಡಿರ್ತಕ್ಕಂಥದ್ದು ಏನು ಅಂತಂದ್ರೆ, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರಗಳನ್ನ ಇಟ್ಬಿಟ್ಟು ಸವರ್ಣೀಯರಿಗೆ ಧಿಕ್ಕಾರ ಅಂದ್ಬಿಡ್ತೀವಿ ನಾವು. ಈ ಎರಡು ಕಾರಣಗಳನ್ನು ಗಮನಿಸಿದಾಗ ಏನನ್ಸುತ್ತೆ ಅಂದ್ರೆ, ಎಸ್ ಕರೆಕ್ಟ್, ಅಂಬೇಡ್ಕರ್ ಅಂತಂದ್ರೆ ಅವ್ರಿಗೆ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇವತ್ತು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ಇವತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಇಷ್ಟೇನಾ, ಇಷ್ಟೇನಾ ಬಾಬಾ ಸಾಹೇಬರು ಅಂತ ಆಲೋಚನೆ ಮಾಡೋದಿದೆಯಲ್ಲ, ಆ ವಿಚಾರವಾಗಿ ತುಂಬಾ ಆಳವಾದ ಅಧ್ಯಯನ ಇಳಿಯೋದಿದೆಯಲ್ಲ, ಆಗಿಳಿದಾಗ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಶ್ವರೂಪ ದರ್ಶನ ನಮಗೆ ಆಗ್ತಕ್ಕಂಥದ್ದು. ಭಾರತ ದೇಶದಲ್ಲಿ 6,000 ಜಾತಿಗಳಿದೆ. 6,000 ಜಾತಿಗಳು. ಇದು ಈ ದೇಶದ ವಿಶಿಷ್ಟ, ಇದು ವೈಶಿಷ್ಟ್ಯ. ಇದು 6,000 ಜಾತಿಗಳಿರ್ತಕ್ಕಂಥದ್ದು, 6 ಧರ್ಮಗಳಿರ್ತಕ್ಕಂಥದ್ದು ಈ ದೇಶದ ವೈಶಿಷ್ಟ್ಯ ಇದು. ಅದರ ಜೊತೆಗೆ ಜನಸಂಖ್ಯೆಯಲ್ಲಿ ಜಗತ್ತಿನಲ್ಲಿ ಎರಡನೇ ಸ್ಥಾನವನ್ನು ಹೊಂದಿರತಕ್ಕಂಥದ್ರೆ 140 ಕೋಟಿಗೂ ಮಿಕ್ಕಿದ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ ಇದು. ಈ ರಾಷ್ಟ್ರದ ಆಡಳಿತ ಇಂತಹ ಆಧುನಿಕ ಯುಗದಲ್ಲಿ ಯಾವ ಗೊಂದಲವನ್ನು ಸೃಷ್ಟಿ ಮಾಡ್ಕೊಳ್ಳದೆ ಅಥವಾ ಯಾವ್ದಾದ್ರು ಗೊಂದಲ ಸೃಷ್ಟಿ ಆದ್ರೆ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಂಡು ಮುನ್ನಡೆದಿದೆಯಲ್ಲ, ಅಂತ ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡಿರೋದಿದೆಯಲ್ಲ, ಅದು ಬಾಬಾ ಸಾಹೇಬರ ಒಂದು ಪ್ರಬುದ್ಧತೆ. 1915ರಲ್ಲಿ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಒಂದು ಪ್ರಬಂಧವನ್ನು ಮಂಡಿಸ್ತಾರೆ. 1915 ಮೇ 9ನೇ ತಾರೀಕು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ PhDಗೋಸ್ಕರ ಒಂದು ಪ್ರಬಂಧವನ್ನು ಮಂಡಿಸ್ತಾರಂತ, ಕಾಸ್ಟ್ಸ್ ಇನ್ ಇಂಡಿಯಾ ಅಂತ, ಭಾರತದಲ್ಲಿ ಜಾತಿಗಳು. ಅದು ಇಡೀ ಜಗತ್ತಿನ ಎಲ್ಲ ಬುದ್ಧಿಜೀವಿಗಳು, ತತ್ವಶಾಸ್ತ್ರಜ್ಞರು, ಫಿಲಾಸಫರ್ಗಳು ಸೇರಿರ್ತಕ್ಕಂಥ ಸಭೆ ಅದು. ಅಲ್ಲಿವರೆಗೂ ಭಾರತ ದೇಶದ ಅನಾವರಣನೇ ಆಗಿರಲಿಲ್ಲ ಭಾರತ ದೇಶದ ವ್ಯವಸ್ಥೆ ಹೇಗಿದೆ ಅಂತ ಜಗತ್ತಿಗೆ. ಬ್ರಿಟಿಷರು ಭಾರತವನ್ನು ಆಡಳಿತ ಮಾಡ್ತಾ ಇದ್ದಾರೆ. ಬಹುಶಃ ಏನು ಭಾರತದ ತಲೆ ಮೇಲೆ ಚಿನ್ನದ ಕಿರೀಟವನ್ನು ಹಾಕ್ಬಿಟ್ಟಿದ್ದಾರೆ ಬ್ರಿಟಿಷರು ಅನ್ನೋ ಮಟ್ಟಕ್ಕೆ ಜಗತ್ತು ತಿಳ್ಕೊಂಡಿರುತ್ತೆ, ಬ್ರಿಟಿಷರು ಆಗ ಬಿಂಬಿಸಿರ್ತಾರೆ. ಆದ್ರೆ Baba Saheb doctor Ambedkar the castes in India ಅಂತಕ್ಕಂಥ ಪ್ರಬಂಧವನ್ನು ಮಂಡಿಸಿದ ಮೇಲೆ ಇಡೀ ಜಗತ್ತು ಓಹೋ ಹೋ ಭಾರತ ಅಂದ್ರೆ ಈಗಪ್ಪ, ಇದ ಭಾರತ ಅಂತ ಆಲೋಚನೆಯನ್ನ ಮಾಡುತ್ತೆ. ಏನಂತ ಹೇಳ್ತಾರೆ ಅಂತಂದ್ರೆ, ಭಾರತದಲ್ಲಿ ಜಾತಿಗಳು ಯಾವ ಮಟ್ಟದಲ್ಲಿ ಇದೆ ಅಂತಂದ್ರೆ, ಯಾವ ಮಟ್ಟದ ಪರಿಣಾಮವನ್ನ ಬೀರ್ತಾ ಇದೆ ಅಂತಂದ್ರೆ, ಭಾರತದ ಅಭಿವೃದ್ಧಿ.